ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಾರ ದಿನ ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಬ್ಯಾಡಗಿ ಹಾಗೂ ಗುಂಟೂರು ಮತ್ತು ಖಮ್ಮ ಹಾಗೂ ವಾರಂಗಲ್ ಮಾರ್ಕೆಟ್ಗಳಲ್ಲಿ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಇವತ್ತು ಮಾರ್ಕೆಟ್ ನಡೆದಿರೋದ್ರಿಂದ ಯಾವ್ಯಾವ ತಳಿಯ ಕಾಯಿಗಳು ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇವತ್ತು ನೋಡೋದಾದರೆ ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಎ ಸಿ ಕಾಯಿಗಳು ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಐದು ಸಾವಿರ ಚೀಲಗಳು ಮಾತ್ರ ಇವತ್ತು ಮಾರಾಟ ಆಗಿರ್ತವೆ, ಅಂದರೆ ಎ ಸಿ ಕಾಯಿ, ಓಕೆನಾ? ನೋಡಿ, ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದರೆ ಎ ಸಿ ಕಾಯಿದು ಚಿ ಬರ್ತಕ್ಕಂಥ ಮಾರ್ಕೆಟಿಗೆ ಬರ್ತಕ್ಕಂಥ ಚೀಲಗಳು ಕಡಿಮೆ ಆಗ್ತಾ ಇದ್ದಾವೆ. ನೋಡಿ, ಹತ್ತು ಸಾವಿರ ಬಂದಿದೆ, ಅದರಲ್ಲಿ ಐದು ಸಾವಿರ ಮಾರಾಟ ಆಗಿದ್ವಿ. ಯಾಕಂದರೆ ಆ ರೇಟು ಕಡಿಮೆ ಇರೋದ್ರಿಂದ ಬಹಳಷ್ಟು ಎ ಸಿಲಿ ಕಾಯಿ ಇರೋದ್ರಿಂದ ಆ ಕಾಯಿನ ಹೊರಗಡೆ ಯಾರು ಮಾರ್ಕೆಟ್ಗೆ ತರ್ತಾ ಇಲ್ಲ, ಯಾಕಂದರೆ ರೇಟ್ ಕಡಿಮೆ ಇರೋದ್ರಿಂದ. ಸೊ ಮುಂದಿನ ದಿನಗಳಲ್ಲಿ ರೇಟ್ ಯಾವ ರೀತಿ ಇಳಿಯುತ್ತೋ ಗೊತ್ತಾಗಲ್ಲ, ಯಾವ ರೀತಿ ಏರುತ್ತೋ ಗೊತ್ತಾಗಲ್ಲ. ಸೊ ಮುಂದಿನ ದಿನಮಾನಗಳಲ್ಲಿ ಕೇಳ ಕೇಳ್ತಾರೆ ಯಾವ ರೀತಿ ರೇಟ್ ಜಾಸ್ತಿ ಆಗ್ಬೋದಾ ಏನು ಅಂತ. ಸೊ ಯಾಕಂದರೆ ಮಾರ್ಕೆಟಿಗೆ ಕಾಯಿಗಳು ಬಂದಂಗೆಲ್ಲ ಏನಾರು ಹೇಳ್ಬೋದು, ಬಟ್ ಎ ಸಿಲಿ ಭಾಳಷ್ಟು ಕಾಯಿಗಳು ಈ ವರ್ಷ ಶೇಖರಣೆ ಮಾಡಿದ್ದಾರೆ. ಸೊ ಮುಂದೆ ನಾವು ಬೆಳೀತಕ್ಕಂಥ ಈ ವರ್ಷ ಏನು ಈಗ ಜುಲೈ ಆಗಸ್ಟಲ್ಲಿ ಬಿತ್ತನೆ ಮಾಡಿ ನಾವು ಬೆಳೀತಕ್ಕಂಥ ಬೆಳೆಗೆ ಮುಂದಿನ ವರ್ಷ ಸಿಗುವ ಬೆಲೆ ಏನಾಗಿರುತ್ತೋ ಕೂಡ ಗೊತ್ತಾಗಲ್ಲ, ಓಕೆನಾ? ಸೊ ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಡಬ್ಬಿಕಾಯಿ ಎಷ್ಟು ಮಾರಾಟ ಆಗಿದೆ ಅಂದರೆ ಡಬ್ಬಿ ಇವತ್ತು ಇಪ್ಪತ್ತು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೆ ಮಾರಾಟ ಆಗಿದೆ. ನೋಡಿ, ಇಪ್ಪತ್ತು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಇಪ್ಪತ್ನಾಲ್ಕು ಸಾವಿರ ಹೈಯೆಸ್ಟ್ ಡಬ್ಬಿ ಇವತ್ತು ಪ್ರತಿ ಒಂದು ಕ್ವಿಂಟಾಲ್ಗೆ ಇಲ್ಲಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕಡ್ಡಿಗಾಯಿ ನೋಡೋದಾದರೆ ಸೊ ಕಡ್ಡಿಗಾಯಿ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹಿಡಿದು ಇಪ್ಪತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಕಡ್ಡಿಗಾಯಿ ಇಪ್ಪತ್ತೊಂದು ಸಾವಿರ ಹೈಯೆಸ್ಟ್ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತಿನ ಮಾರ್ಕೆಟಲ್ಲಿ, ಓಕೆನಾ? ಅದು next two zero four three Syngenta two zero four three Syngenta ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಹದಿನಾಲ್ಕು ಸಾವಿರ ಹೈಯೆಸ್ಟ್ ಟೂ ಜೀರೋ ಫೋರ್ ತ್ರೀ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು double five three one seeds ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹದಿಮೂರು ಸಾವಿರ highest price double five three ಒನ್ನಿಂದ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ. ಸೊ ಈ ನಾಲ್ಕು ತಳಿಗಳು ಮಾತ್ರ ಬ್ಯಾಡಗಿ ಮಾರ್ಕೆಟ್ ಇವತ್ತು ಬಂದಿರ್ತವೆ. ಸೊ ನಾಲ್ಕು ದೂರ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡೋದಾದರೆ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ಅರವತ್ತೈದು ಸಾವಿರದಿಂದ ಹಿಡಿದು ಎಪ್ಪತ್ತೈದು ಎಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಸೊ ಅದರಲ್ಲಿ ಮೊದಲನೇದಾಗಿ ತೇಜ ನೋಡೋದಾದರೆ ತೇಜಕಾಯಿ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿರಿ, ಹದಿನೆಂಟು ಸಾವಿರ ಹೈಯೆಸ್ಟು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ, ಓಕೆನಾ? ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ನೋಡೋದಾದರೆ ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದುಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ.
ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ನೋಡಿ, ಹದಿಮೂರು ಸಾವಿರದ ಐದುನೂರ ಇವತ್ತು ಸಿಜೆಂಟಾ ಬ್ಯಾಡಗಿದೆ ಹೈಯೆಸ್ಟ್ ರೇಟು ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ. ಇನ್ನು ಟೂ ಸೆವೆನ್ ತ್ರೀ ಎಂಟು ಕುಬೇರ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ಟೂ ಸೆವೆನ್ ತ್ರೀ ಎಂಟು ಕುಬೇರ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಸೂಪರ್ ಟೆನ್ ಬಂದುಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, two zero four three Byadgi ಮಾರ್ಕೆಟಲ್ಲಿ ಇವತ್ತು ಮಾರಾಟ ಆಗಿದೆ, ಬಟ್ ಗುಂಟೂರು ಮಾರ್ಕೆಟಲ್ಲೂ ಮಾರಾಟ ಆಗಿದೆ. ಎರಡೂ ಮಾರ್ಕೆಟಲ್ಲೂ ಸೇಮ್ ರೇಟ್ ಪ್ರತಿ ಒಂದು ಕ್ವಿಂಟಲ್ಗೆ ನಿಗದಿ ಮಾಡಲಾಗಿದೆ. ಹದಿನಾಲ್ಕು ಸಾವಿರ ಹೈಯೆಸ್ಟು ಬ್ಯಾಡಗಿ ಮಾರ್ಕೆಟಲ್ಲಿ, ಗುಂಟೂರು ಮಾರ್ಕೆಟಲ್ಲೂ ಕೂಡ ಹದಿನಾಲ್ಕು ಸಾವಿರ ಹೈಯೆಸ್ಟು, ಓಕೆನಾ. ನೆಕ್ಸ್ಟು ಬುಲೆಟ್ ಕಾಯಿ ನೋಡೋದಾದರೆ, ಸೊ ಬುಲೆಟ್ ಕಾಯಿ ಬಂದುಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಬುಲೆಟ್ ಕಾಯಿ, ಓಕೆನಾ. ಇನ್ನು ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ಬುಲೆಟ್ ಮತ್ತು ಬಂಗಾರ ಒಂದೇ ತಳಿ, ಸ್ವಲ್ಪ ಡಿಫ್ರೆನ್ಸ್ ಇರೋದ್ರಿಂದ ಸೇಮ್ ರೇಟ್ ನಿಗದಿ ಮಾಡ್ತಾ ಇದ್ದಾರೆ. ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರು ಕೂಡ ಬಂಗಾರಂ ಕಾಯಿ ಕೂಡ ಮಾರಾಟ ಆಗಿದೆ. ಸೊ ಇದಿಷ್ಟು ಏನಾಯಿತು, ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ಹೋಗೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಆರು ಸಾವಿರ ಎ ಸಿ ಕಾಯಿಗಳು ಚೀಲಗಳು ಮಾರ್ಕೆಟ್ಗೆ ಬಂದಿರುತ್ತೆ. ಎ ಸಿ ಚಿ ಆರು ಸಾವಿರ ಎ ಸಿ ಕಾಯಿ ಚೀಲಗಳು, ಓಕೆನಾ, ಮೆಣಸಿನ್ಕಾಯಿ ಚೀಲಗಳು. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಮುನ್ನೂರವರೆಗೂ ಹೈಯೆಸ್ಟ್ ಪ್ರೈಸ್ ಇವತ್ತು ಮಾರಾಟ ಆಗಿದೆ ತೇಜಕಾಯಿದು, ಓಕೆನಾ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ, ಓಕೆನಾ. ನೆಕ್ಸ್ಟ್ ಖಮ್ಮಂ ಮಾರ್ಕೆಟ್ ನೋಡೋಣ. ಸೊ ಖಮ್ಮಂ ಮಾರ್ಕೆಟಲ್ಲಿ ನೋಡೋದಾದರೆ ಎಂಟು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಮುನ್ನೂರವರೆಗೆ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ನೋಡಿ, ಹತ್ತೊಂಬತ್ತು ಸಾವಿರದ ಮುನ್ನೂರು ಹೈಯೆಸ್ಟ್ ಪ್ರೈಸು. ಬಟ್ ಈ ಮೂರು ಮಾರ್ಕೆಟ್ಗಳಲ್ಲಿ, ಯಾವುದು ಗುಂಟೂರು, ವಾರಂಗಲ್ ಮತ್ತು ಖಮ್ಮಂ ಮಾರ್ಕೆಟ್ಗಳಲ್ಲಿ ತೇಜಕಾಯಿ ಬಂದ್ಬಿಟ್ಟು ಖಮ್ಮಂ ಮಾರ್ಕೆಟಲ್ಲಿ ಅತಿ ಹೈಯೆಸ್ಟ್ ರೇಟ್ ಆಗಿದೆ ಹತ್ತೊಂಬತ್ತು ಸಾವಿರದ ಮುನ್ನೂರು ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಹಾಗಾದರೆ ನಾಲ್ಕು ಮಾರ್ಕೆಟ್ ಬೆಳಗ್ಗೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಓಕೆನಾ, ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.